ನಮಸ್ಕಾರ ವೀಕ್ಷಕರೇ, ಅಮೋಘ ವಾರ್ತೆಗಳಿಗೆ ಸ್ವಾಗತ. ನಾನು ನಂದಿನಿ. ಈಗ ಮುಖ್ಯಾಂಶಗಳು. ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆಯ ಅಧ್ಯಕ್ಷರಾಗಿ ಎಸ್ ರಘುನಾಥ್ ಪದಗ್ರಹಣ. ಮಕ್ಕಳ ಶಿಕ್ಷಣಕ್ಕೆ 100 ಕೋಟಿ ರೂಪಾಯಿ ದತ್ತಿ ನಿಧಿ ಯೋಜನೆಗೆ ಚಾಲನೆ. ಪ್ರಥಮ ದಿನದಲ್ಲಿಯೇ 35 ಲಕ್ಷಕ್ಕೂ ಹೆಚ್ಚು ದೇಣಿಗೆ ಸಂಗ್ರಹ. ಬೇಲೂರಿನ ಪುರಸಭಾ ಅಧ್ಯಕ್ಷ ಹಾಗೂ ಸ್ಥಳೀಯ ಶಾಸಕರ ವಿರುದ್ಧ ಕಾಂಗ್ರೆಸ್ ಮುಖಂಡರ ಪ್ರತಿಭಟನೆ. ಯಾವುದೇ ಕಾರಣಕ್ಕೂ ರಾಜೀನಾಮೆ ಕೊಡುವುದಿಲ್ಲ, ಅವಿಶ್ವಾಸದ ನಿರ್ಣಯದಲ್ಲಿ ಸ್ವಾಭಿಮಾನದ ಮತ ಕೇಳುತ್ತೇನೆ, ನಗರಸಭಾ ಅಧ್ಯಕ್ಷ ಚಂದ್ರೇಗೌಡ ಹೇಳಿಕೆ. ಕೇಂದ್ರ ಸರ್ಕಾರದ ಅಗತ್ಯ ವಸ್ತುಗಳ ಬೆಲೆ ಏರಿಕೆ ನೀತಿ ಖಂಡಿಸಿ ಆದಾಯ ತೆರಿಗೆ ಇಲಾಖೆ ಕಚೇರಿ ಎದುರು ಜಿಲ್ಲಾ ಯುವ ಕಾಂಗ್ರೆಸ್ ಪ್ರತಿಭಟನೆ. ವಾರ್ತೆಗಳ ವಿವರ. ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆಯ ನೂತನ ಅಧ್ಯಕ್ಷರಾದ ಎಸ್ ರಘುನಾಥ್ ಅವರು ಗಾಯತ್ರಿ ಭವನದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ಅಧಿಕೃತವಾಗಿ ಪದಗ್ರಹಣ ಮಾಡಿದರು. ಹಿರಿಯ ಉಪಾಧ್ಯಕ್ಷರಾಗಿ ಆರ್ ಲಕ್ಷ್ಮೀಕಾಂತ್ ರವರು, ಖಜಾಂಚಿಯಾಗಿ ಸುಬ್ಬಣ್ಣರವರನ್ನು ಈ ಸಂದರ್ಭದಲ್ಲಿ ನೇಮಕ ಮಾಡಲಾಯಿತು. ಎಸ್ ರಘುನಾಥ್ ರವರು ಮಾತನಾಡಿ, ವಿಪ್ರರು ಬುದ್ಧಿವಂತರು, ವಿದ್ಯಾವಂತರು ಇಡೀ ವಿಶ್ವಕ್ಕೆ ಗೊತ್ತು. ಆದರೂ ನಮ್ಮಲ್ಲಿ ಆರ್ಥಿಕವಾಗಿ ಹಿಂದುಳಿದವರು ಇದ್ದಾರೆ ಮತ್ತು ವಿಪ್ರ ಸಮುದಾಯದ ಮಕ್ಕಳು ವಿದ್ಯಾಭ್ಯಾಸ ಪೂರೈಸಲು ಆರ್ಥಿಕ ಸಂಕಷ್ಟ ಎದುರಿಸುತ್ತಿದ್ದಾರೆ. ಬ್ರಾಹ್ಮಣ ಸಮುದಾಯದ ಮಕ್ಕಳಿಗೆ ಶಿಕ್ಷಣಕ್ಕೆ ಪ್ರಥಮ ಹಂತವಾಗಿ ಶಿಕ್ಷಣಕ್ಕೆ ಆದ್ಯತೆ ನೀಡಿ ಪ್ರೈಮರಿ ಶಾಲೆಯಿಂದ ಕಾಲೇಜಿನವರೆಗೆ ವಿದ್ಯಾಭ್ಯಾಸ ಮಾಡಲು ಕಟ್ಟಡ ಸ್ಥಾಪನೆ, ವಿಪ್ರರಿಗೆ ಆರ್ಥಿಕವಾಗಿ ಚೈತನ್ಯ ಶಕ್ತಿ ತುಂಬಬೇಕು. ಈ ನಿಟ್ಟಿನಲ್ಲಿ ಹಲವಾರು ಯೋಜನೆಗಳು ರೂಪಿಸಲಾಗಿದೆ. ಚುನಾವಣೆ ಪೂರ್ವದಲ್ಲಿ ನೀಡಿದ ಭರವಸೆಗಳು ಈಡೇರಿಸಲು ಕಟಿಬದ್ಧವಾಗಿ ಶ್ರಮಿಸುತ್ತೇನೆ. ನುಡಿದಂತೆ ನಡೆ, ನಡೆದಂತೆ ನುಡಿಯುತ್ತೇನೆ. ರಾಜ್ಯದಲ್ಲಿರುವ ಎಲ್ಲ ವಿಪ್ರ ಬಾಂಧವರು ಸಹಕಾರ ಬೆಂಬಲ ನೀಡಬೇಕು. ಈ ಸಂದರ್ಭದಲ್ಲಿ ಶಾಸಕರುಗಳಾದ ರವಿ ಸುಬ್ರಹ್ಮಣ್ಯ, ಸಿಕೆ ರಾಮಮೂರ್ತಿ, ಮಾಜಿ ಅಧ್ಯಕ್ಷರಾದ ಎಂಆರ್ ವಿ ಪ್ರಸಾದ್, ಪಾವಗಡ ಪ್ರಕಾಶ್ ರಾವ್, ಜಿಲ್ಲಾ ಪ್ರತಿನಿಧಿಗಳಾದ Ramachandra, PS Prakash, GS Nagesh, Dilip, Satish Ural, Rajashekhar, G Rao, KN Ravikumar, Ambika Raghunath Prasad, Srinivas ಉಪಸ್ಥಿತರಿದ್ದರು.
ಹೃದಯ ನಿಮ್ಮ ಹೃದಯಗಳು ಮನಸ್ಸುಗಳು ಸಮಾನವಾಗಿ ಆಲೋಚನೆ ಮಾಡಿದ್ರೆ ಸಮಾನಸ್ತು ಗೋಮನಾಹ, ನಿಮ್ಮ ಮನಸ್ಸುಗಳು ಆಲೋಚನೆಗಳು ಸದಾ ಕಾಲ ಸಮಾನವಾಗಿರಲಿ. ಯಥಾಭಾಗಸ್ವ ಸಹಾ ಸತೇ, ಯಾವತ್ತಿಗೂ ವೈರುಧ್ಯ ಇಲ್ಲದೆ ಚೆನ್ನಾಗಿ ಬಾಳುವಂತಾಗಲಿ ಅಂತ ಹೇಳಿ ವೇದ ಮಂತ್ರಗಳಿಂದ ನಾವು ಬ್ರಾಹ್ಮಣರು ಆಶೀರ್ವಾದವನ್ನ ಹೇಳ್ತಾ ಇದ್ದೇವೆ. ಸತ್ಯಾಸಂತೋ ಯಜಮಾನಸ್ಯ ವೇದ ಮಂತ್ರ ಕಾಮನೆಗಳೆಲ್ಲ ಇದೆ, ಅವೆಲ್ಲವೂ ಸತ್ಯವಾಗಲಿ ಎಂಬುದಾಗಿ ಆಶೀರ್ವಾದ ಹೇಳ್ತಾ ಇದೆ. ಸತ್ಯಾಸ.
ಬೇಲೂರು ಪಟ್ಟಣದ ಪುರಸಭೆ ಅಧ್ಯಕ್ಷರಿಂದ ಬ್ರಹ್ಮಾಂಡ ಭ್ರಷ್ಟಾಚಾರ ನಡೆಯುತ್ತಿದ್ದು, ಇದಕ್ಕೆ ಶಾಸಕ ಎಚ್.ಕೆ. ಸುರೇಶ್ ಕುಮ್ಮಕ್ಕು ನೀಡುತ್ತಿದ್ದಾರೆ ಎಂದು ಮಾಜಿ ಸಚಿವ ಬಿ ಶಿವರಾಮ್ ನೇತೃತ್ವದಲ್ಲಿ ಕಾಂಗ್ರೆಸ್ ಮುಖಂಡರು ಬೃಹತ್ ಪ್ರತಿಭಟನೆಯನ್ನು ನಡೆಸಿದರು. ಮಾಜಿ ಸಚಿವ ಬಿ ಶಿವರಾಮ್ ಮಾತನಾಡಿ, ಇಂದು ಸಾಂಕೇತಿಕವಾಗಿ ಪುರಸಭೆಯ ದೌರ್ಜನ್ಯ, ದಬ್ಬಾಳಿಕೆ ಹಾಗೂ ಶಾಸಕರ ವಿರುದ್ಧ ಪಕ್ಷಾತೀತವಾಗಿ ಪ್ರತಿಭಟನೆ ಮಾಡುತ್ತಿದ್ದೇವೆ. ಹನುಮಂತನಗರದಲ್ಲಿ ವಾಸವಿದ್ದಂತ ಮನೆಯನ್ನು ಧ್ವಂಸ ಮಾಡಿದ್ದಾರೆ. ಕಾನೂನಾತ್ಮಕವಾಗಿ ನೋಟಿಸ್ ನೀಡಿ ಹಾಗೂ ಸರ್ವೆ ಮಾಡದೆ ನೇರವಾಗಿ ಜೆಸಿಬಿ ಮುಖಾಂತರ ವಾಸವಿದ್ದ ಮನೆಯನ್ನು ಧ್ವಂಸ ಮಾಡಿದ್ದಾರೆ. ಈಗ ಅವರಿಗೆ ವಾಸಿಸಲು ಮನೆಯಿಲ್ಲದೆ ನಿರ್ಗತಿಕರಾಗಿದ್ದಾರೆ. ಇದು ಕಾನೂನು ಬಾಹಿರ ಚಟುವಟಿಕೆಯಾಗಿದ್ದು, ಇದಕ್ಕೆಲ್ಲ ಶಾಸಕರ ಕುಮ್ಮಕ್ಕು ಕಾರಣವಾಗಿದೆ. ಪಟ್ಟಣದಲ್ಲಿ ಅರಾಜಕತೆ ತಾಂಡವವಾಡುತ್ತಿದೆ. ಬಡವರು ಬದುಕು ನಡೆಸುವುದು ದುಸ್ತರವಾಗಿದೆ. ತಹಸೀಲ್ದಾರ್ ಅವರು ಸರ್ವೆ ನಡೆಸಿ ಜಾಗ ಯಾರಿಗೆ ಸೇರಿದೆ ಎಂದು ಗುರುತು ಮಾಡಿ ಕೂಡಲೇ ಕ್ರಮ ಕೈಗೊಳ್ಳಬೇಕು. ಇಲ್ಲದಿದ್ದರೆ ತಾಲೂಕು ಕಚೇರಿ ಮುಂಭಾಗ ಉಗ್ರ ಪ್ರತಿಭಟನೆ ಮಾಡಬೇಕಾಗುತ್ತದೆ ಎಂದು ಹೇಳಿದರು.
8 ಪಾಯಿಂಟ್ ಹಾಕಿ ಹಾಕಿ ಅವರು ಮಾಡಿರೋ ಆದೇಶನ ಜಿಲ್ಲಾಧಿಕಾರಿಗಳು ರದ್ದು ಮಾಡ್ತಾರೆ ಅಂತ ಅಂದ್ರೆ ಸಿಕ್ಕಿದಂತ ಗೌರವ ಏನು? ಏನು ಗೌರವ ಸಿಕ್ಕಿದ್ದು? ನಿಮ್ಮ ಪುರಸಭೆ ಅನ್ನಂತ ಜಿಲ್ಲಾಧಿಕಾರಿಗಳು ಆದೇಶ ಮಾಡಿ ರದ್ದು ಮಾಡ್ತಾರೆ ಅಂತ ಅಂದ್ರೆ ಒಬ್ಬ ಜಿಲ್ಲಾಧಿಕಾರಿ ಮಾಡಿದ್ರೆ ಏನಾಗ್ಬೋದ್ರಿ? ಕಾನೂನು ಇದೆಯೇನ್ರಿ? ಜನಸಾಮಾನ್ಯರಿಗೆ ಸೌಲಭ್ಯ ದೊರೀತದೇನ್ರಿ? ಇರ್ತಕ್ಕಂಥ ಅವ್ಯವಹಾರ ದಾಖಲೆ ಅವರು ಸುಮ್ಮನೆ ನೀವೆಲ್ಲ ಮಾತಾಡಿ ಕೇಳ್ಕೊಳ್ಳಿ, ನಾನು ಕೇಳೋದು ಬೇಡ. ಬಹಳ ಜನಕ್ಕೆ ಇಲ್ಲಿರ್ತಕ್ಕಂಥ 90% ಜನಕ್ಕೆ ಗೊತ್ತಿದೆ ಒಬ್ಬೊಬ್ಬ ಮಳಿಗೆಯವರ ಹತ್ರ ಎಷ್ಟೆಷ್ಟು ವಸೂಲಿ ಆಗಿದೆ, ಕಲೆಕ್ಷನ್ ಆಗಿದೆ ಅನ್ನೋದು ಗೊತ್ತಿದೆ ಅಲ್ವಾ? ಗೊತ್ತಿದೆ. ನೀವೆಲ್ಲ ಸುಮ್ಮನೆ ಇದ್ದೀರಲ್ಲಣ್ಣ, ಯಾವಾಗ್ಲಣ್ಣ ಇಲ್ಲಿ ರಕ್ಷಣೆ ಕೊಡೋದು ಅಂತೇಳಿ ಅವರ ಮಾತನ್ನ ಕೇಳಿದ ಮೇಲೆ ನನಗೆ ನಿಜವಾಗೂ ಏನಾದ್ರು ಒಂದು ಸಾಂಕೇತಿಕವಾಗಿ ಪ್ರತಿಭಟನೆಯನ್ನ ಮಾಡ್ದೇನೆ ಹೋದ್ರೆ ಇದೇ ವ್ಯವಸ್ಥೆ ಮುಂದುವರೆದಲ್ಲಿ ಬಹುಶಃ ಬೇಲೂರು ಅರಾಜಕತೆ ಆಗುತ್ತೆ.
ಅದಕ್ಕೋಸ್ಕರ ನಾವು ಸಾಂಕೇತಿಕವಾಗಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೇವೆ. ಕೇವಲ ಇದು ಒಂದೇ ಅಲ್ಲ, ಇದಕ್ಕೆ ನಾನು ತಹಸೀಲ್ದಾರ್ ಒತ್ತಾಯ ಮಾಡ್ತಾ ಇದ್ದೇನೆ, ಕೂಡಲೇ ನಿಮಗೆ ಕೊಡ್ತಕ್ಕಂಥ ಮನವಿಯನ್ನ ಪರಿಗಣಿಸಿ ಅದನ್ನ ಅಳತೆ ಮಾಡಿಸ್ತಕ್ಕಂಥ ಕೆಲಸವನ್ನ ಮಾಡಬೇಕು. ಅದು ರಸ್ತೆ ಹೋಗಿದ್ಯಾ, ಅಲ್ಲಿ ಖರಾಬ್ ಇದೆಯಾ, ಅದು ಕೆರೆ ಭೂಮಿನ ಅಥವಾ ಅವ್ರ ಹಿಡುವಳಿ ಸ್ವಂತ ಭೂಮಿನ, ಇದನ್ನೆಲ್ಲ ಅಳತೆ ಮಾಡಿಸಿ ಕೂಡಲೇ ಕ್ರಮ ತಗೊಳ್ತಕ್ಕಂಥ ಕೆಲಸ ಯಾರ ಮೇಲಾದ್ರೂ ಆಗ್ಲಿ ಮಾಡ್ಲೇಬೇಕು. ನಾವ್ ಈಗಲೇ ಹೇಳ್ಬಿಟ್ಟಿರ್ತೀನಿ, ಇದು ಸಾಂಕೇತಿಕ ಬೃಹತ್ ಮಟ್ಟದ ಪ್ರತಿಭಟನೆಯನ್ನ ಖಂಡಿತ ಈ ತಾಲೂಕಲ್ಲಿ ಇದು ಒಂದು ತಿಂಗಳೊಳಗಡೆ ಕ್ರಮ ಇಲ್ದಲೆ ನಡೆಸ್ತಕ್ಕ.
ಈ ಸಂದರ್ಭದಲ್ಲಿ ಬೇಲೂರು ಹಳೆಬೀಡು ಪ್ರಾಧಿಕಾರದ ಅಧ್ಯಕ್ಷ ಹಾಗೂ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಸೈಯದ್ ತೌಫಿಕ್, ರಾಜ್ಯ ಕರ್ಮಚಾರಿ ಆಯೋಗದ ಅಧ್ಯಕ್ಷ ಎಂಆರ್ ವೆಂಕಟೇಶ್, ಪುರಸಭೆ ಸದಸ್ಯರಾದ ಶಾಂತಕುಮಾರ್, ದಾನಿ, ಭರತ್, ಪ್ರಸನ್ನ, ರತ್ನ ಸತ್ಯನಾರಾಯಣ್, ಕೆಡಿಪಿ ಸದಸ್ಯ ಬಿಕ್ಕೋಡು ಚೇತನ್ ಇತರರು ಹಾಜರಿದ್ದರು. ಯಾವುದೇ ಕಾರಣಕ್ಕೂ ರಾಜೀನಾಮೆ ಕೊಡುವುದಿಲ್ಲ. ಅವಿಶ್ವಾಸ ನಿರ್ಣಯದಲ್ಲಿ ಸ್ವಾಭಿಮಾನದ ಮತ ಕೇಳುತ್ತೇನೆ. ಎಲ್ಲ ಪಕ್ಷದವರು ವಿಶ್ವಾಸದಿಂದ ಗೆಲ್ಲಿಸಲಿದ್ದು ಯಾವ ಪರೀಕ್ಷೆಗೂ ನಾನು ಸಿದ್ಧ ಎಂದು ನಗರಸಭೆ ಅಧ್ಯಕ್ಷ ಎಂ ಚಂದ್ರೇಗೌಡ ಹೇಳಿದರು. ಮಾಧ್ಯಮದೊಂದಿಗೆ ಮಾತನಾಡಿದ HD ರೇವಣ್ಣರವರ ನಿಲುವು ಏನೆಂಬುದು ಗೊತ್ತಿಲ್ಲ. ನಾನು ಅಧ್ಯಕ್ಷನಾಗಿ ಮುಂದುವರಿಯುತ್ತೇನೆ. ಇನ್ನಷ್ಟು ಕೆಲಸ ಮಾಡಲು ಅವಕಾಶ ಕೊಡುವಂತೆ ಕೇಳಿಕೊಂಡಿದ್ದೇನೆ. ಮುಂದೆ ಯಾವುದೇ ತರಹದ ಪರೀಕ್ಷೆ ಬಂದರೂ ಅದನ್ನು ಎದುರಿಸಿ ಅಧ್ಯಕ್ಷನಾಗಿ ಮುಂದುವರಿಯುತ್ತೇನೆ. ಯಾವುದೂ ಸಂಶಯ ಬೇಡ. ನನಗೆ ಕೊಟ್ಟಿರುವ 6 ತಿಂಗಳು ಕೆಲಸ ಮಾಡುವುದಕ್ಕೆ ಆಗಿರುವುದಿಲ್ಲ. ಅದಕ್ಕಾಗಿ ಅವಕಾಶ ಕೇಳಲಾಗಿದೆ. ರಾಜೀನಾಮೆ ಕೊಡುವುದಿಲ್ಲ. ಅವಿಶ್ವಾಸ ನಿರ್ಣಯದಲ್ಲಿ ಸ್ವಾಭಿಮಾನದ ಮತ ಕೇಳುತ್ತೇನೆ. ವಿಶ್ವಾಸದಿಂದ ನನ್ನನ್ನು ಗೆಲ್ಲಿಸುತ್ತಾರೆ ಎನ್ನುವ ಆ ನಂಬಿಕೆ ಇದೆ. ಪ್ರಾಮಾಣಿಕತೆಯಿಂದ ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಕೆಲಸ ಮಾಡಿ ಸಾಗುತ್ತಿದ್ದೇನೆ. ಯಾವುದೇ ಪಕ್ಷಭೇದವಿಲ್ಲದೆ ಜೊತೆಗೂಡಿ ಕೆಲಸ ಮಾಡಲಾಗುತ್ತಿದೆ. ನಾನೇ ಪೂರ್ಣಾವಧಿ ಅಧ್ಯಕ್ಷನಾಗಿ ಇರುತ್ತೇನೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು.
ನಿಶ್ಚಿತ ಅನ್ನುವಂಥ ಮಾತನ್ನ ಈಗ ಸದ್ಯ ಸೂರಜ್ ರೇವಣ್ಣವರು ಹೇಳಿದ್ದಾರೆ. ನಿಮ್ಮ JDS ಪಕ್ಷವೂ ಸಹ ಆ ನಿಟ್ಟಿನಲ್ಲಿ ಕಾರ್ಯೋನ್ಮುಖ ಆಗಿದೆ.
ಅದರ ಅವರ ನಿಲುವು ಏನನ್ನೋದು ಗೊತ್ತಿಲ್ಲ. ನಾನು ಮುಂದುವರಿತೀನಿ. ನಾನು ಇನ್ನೂ ಕೆಲಸ ಮಾಡೋಕ್ಕೆ ಅವಕಾಶ ಬೇಕಂತ ಕೇಳ್ಕೊಂಡಿದ್ದೀನಿ. ಅದರಂತೆ ಮುಂದುವರಿತೀನಿ. ಮುಂದೆ ಯಾವುದೇ ಥರದ ಪರೀಕ್ಷೆ ಬಂದರೂ ಅದನ್ನು ಎದುರಿಸಿ ಮತ್ತೆ ಅಧ್ಯಕ್ಷನಾಗಿ ಮುಂದುವರಿತೀನಿ. ಇದರಲ್ಲಿ ಯಾವುದೇ ಸಂಶಯ ಬೇಡ ಅಂತ ಹೇಳ್ತಾ ಇದ್ದೀನಿ.
ಸರ್, ರೇವಣ್ಣರು ಹೇಳ್ತಾರೆ, ಒಪ್ಪಂದದಂತೆ ರಾಜೀನಾಮೆ ಕೊಡಲೇಬೇಕು ಅವರು, ಇಂಥವೆಲ್ಲ ನೋಡಿದ್ರೆ ನನಗೆ ಕೆಳಗಿಳಿಸಿ ಗೊತ್ತು.
ನನಗೂ ಕೆಲಸ ಮಾಡೋಕ್ಕೆ ಅವಕಾಶ ಇರಬೇಕು. 6-6 ತಿಂಗಳಿಗೆ ಓಡೋಗೋದಲ್ಲ. ನನಗೆ 6 ತಿಂಗಳಲ್ಲಿ 4 ತಿಂಗಳು ಏನು ಕೆಲಸನೂ ಮಾಡೋಕ್ಕಾಗಿಲ್ಲ. ಅದಕ್ಕೆ ಅವಕಾಶ ಬೇಕು ಅಂತ ಹೇಳ್ಕೊಂಡಿದ್ದೀನಿ. ನಾನಂತೂ ಮುಂದುವರಿತೀನಿ ಸರ್. ಅದೇ ನಿಟ್ಟಿನಲ್ಲಿ ನಾನು ಸಾಗ್ತಾ ಇದ್ದೀನಿ.
ಈಗೇನು ನೀವು ರಾಜೀನಾಮೆ ಕೊಡಲ್ಲ?
ಕೊಡೋದಿಲ್ಲ,
ಅವಿಶ್ವಾಸ ಗೊತ್ತುವಳಿ ಮಂಡನೆ ಆದರೆ ಅದನ್ನು ಎದುರಿಸೋಕ್ಕೆ ರೆಡಿ ಇದೆ.
ಸಿದ್ಧವಾಗಿದ್ದೀನಿ.
ಏನು ತಂತ್ರಗಾರಿಕೆ ಏನು BJP ಅವರು ಸ್ವಲ್ಪ.
ಅದ್ರ
ತಂತ್ರಗಾರಿಕೆ ಇಲ್ಲ ಸರ್, ಆ ಸಪೋರ್ಟ್ ಇದೆ. ನಾನು ಈಗ ಸ್ವಾಭಿಮಾನದ ಮತವನ್ನು ಕೇಳ್ತೀನಿ. ವಿಶ್ವಾಸರ ಸ್ನೇಹಿತರು ಓಟ್ ಹಾಕ್ತಾರೆ, ಗೆಲ್ಲಿಸ್ತಾರೆ ಅಷ್ಟೇ. ಆ ನಂಬಿಕೆ ನನಗಿದೆ.
ಇಲ್ಲಿ ಪಕ್ಷ ಮತ್ತು ಹೈಕಮಾಂಡ್ ನಿಮ್ಮ ಇದು ನಾಯಕರನ್ನ ಎದುರಾಕೊಂಡಂಥ ಸ್ಥಿತಿಯಲ್ಲಿ ಇದೆ.
ನನಗೆ ಎದುರಾಕೊಂಡಲ್ಲ, ಅವ್ರಿಗೆ ನಾನು ಮನವರಿಕೆ ಮಾಡಿಕೊಟ್ಟೆ.
ಅಲ್ಲ, ನೀವು ಅವರು ನಿಮ್ಮನ್ನು ರಾಜೀನಾಮೆ ಕೇಳ್ತಾವ್ರೆ, ಅಲ್ಲಿಲ್ಲ ನಿಮ್ಮನ್ನು ರಾಜೀನಾಮೆ ಕೇಳ್ತಾವ್ರೆ, ನೀವು ಮುಂದುವರಿತೀನಿ ಅಂತ ಹೇಳ್ತಾ ಇದ್ದೀರಾ. ಇಲ್ಲಿ ಫೇಸ್ ಮಾಡ್ಬೋದು.
ಅದಕ್ಕೆ ನಾನು ಇಲ್ಲ ಕೊಡಲ್ಲ, ನಾನು ಮುಂದುವರಿತೀನಿ ಅಂತಾರೆ ಅಂತ ಹೇಳ್ತಿದ್ದೀನಿ. ಅವಿಶ್ವಾಸ ಅಂದರೆ ಅದನ್ನು ಎದುರಿಸೋಕ್ಕೆ ಸಿದ್ಧನಾಗಿದ್ದೀನಿ.
ಅದೇನೋ ನನಗೆ ಗೊತ್ತಿಲ್ಲ ಸರ್.
ಸರ್, ಒಪ್ಪಂದ ಆಗಿತ್ತಾ?
ಇಲ್ಲ ಸರ್,
ಯಾವ ಒಪ್ಪಂದನೂ ಆಗಿಲ್ಲ.
ಇಂತಿಷ್ಟೇ ದಿನ ಅದು ಇದು ಅಂತ ಏನೋ ಒಪ್ಪಂದ ಇಲ್ಲ.
ಈಗ ಅವಿಶ್ವಾಸ ನಿರ್ಣಯ ಆದ್ರೆ ಎಲ್ಲ ಸದಸ್ಯರ ಬೆಂಬಲ ನಮ್ಗೆ ಸಿಗುತ್ತೆ ಅನ್ನೋ ವಿಶ್ವಾಸ ಇದೆ.
ಆ ವಿಶ್ವಾಸ ನನಗಿದೆ ಸರ್. ಯಾಕಂದರೆ ಆ ನಿಟ್ಟಿನಲ್ಲಿ ಕಾರ್ಯೋನ್ಮುಖನಾಗಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಶಿಸ್ತು ಪ್ರಾಮಾಣಿಕತೆಯಿಂದ ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ನನ್ನ ಕೆಲಸಕ್ಕೆ ತಗೊಂಡು ಹೋಗ್ತಾ ಇದ್ದೀನಿ. ಯಾವುದೇ ಜಾತಿ ಮತ ಭೇದ ಇಲ್ಲದೆ, ಪಕ್ಷ ಭೇದ ಇಲ್ದಲೆ ಎಲ್ಲ ಕೌನ್ಸಿಲರ್ಗಳ ಜೊತೆಗೂಡಿ ಕೆಲಸ ಮಾಡ್ತಾ ಇದ್ದೀನಿ. ಆದ್ದರಿಂದ ನನಗೆಲ್ಲರೂ ಬೆಂಬಲಿಸ್ತಾರೆ ಅನ್ನೋ ವಿಶ್ವಾಸದ ಮೇಲೆ ಈ ಮಾತು ಹೇಳ್ತಾ ಇದ್ದೀನಿ.
ಪೂರ್ಣಾವಧಿ ನೀವೇ.
ನಾನೇ ಪೂರ್ಣಾವಧಿ ಇರ್ತೀನಿ ಅಂತ ಹೇಳ್ತಾ ಇದ್ದೀನಿ. ಹಾಂ, ಅದೇ ಕೊಟ್ಟಿದ್ದಾರೆ ಸರ್. ಅದು ನಿರ್ಣಯ ಆದ ದಿನನೇ ಗೊತ್ತಾಗುತ್ತೆ ಏನು ಎತ್ತ ಅಂತ.
ನಿಮಗೆ ಕೊಟ್ಟಿದ್ದಾರೆ ಸರ್, ನೀವೇ ಸಭೆ ಕರಿಬೇಕೀಗ.
ಹಾಂ, ಅದೇ ನಾನು ಸಭೆ ಕರೆದಿ, ನಾನು ಸಭೆ ಕೊಟ್ಟಿದ್ದಾರೆ. ಪಾಪ ಅವರ ಯಾರ ಮಾತು ಕೇಳ್ಕೊಂಡು ಕೊಟ್ಟರೋ ಹೆಂಗೆ ಕೊಟ್ಟರೋ ಗೊತ್ತಿಲ್ಲ ನನಗೆ ಕೊಟ್ಟರು. ಆಮೇಲೆ ಅವರ ಪರಿವರ್ತನೆ ಆಗ್ಬೋದು ಅಂತ ತಿಳ್ಕೊಂಡು ನಾನು ಹಂಗೆ ಕೈ ಬಿಟ್ಟಿದ್ದೀನಿ. ಮುಂದೆ ಏನಾಗುತ್ತೆ ನೋಡಿ.
ಕರ್ನಾಟಕ ರಾಜ್ಯದ ಅಭಿವೃದ್ಧಿಗೆ ಜನರ ತೆರಿಗೆ ಪಾಲನ್ನು ಸರಿಯಾಗಿ ನೀಡದ ಕೇಂದ್ರ ಸರ್ಕಾರದ ವಿರುದ್ಧ ಪ್ರತಿಭಟಿಸಿ ಆದಾಯ ತೆರಿಗೆ ಇಲಾಖೆಯ ಎದುರು ಪ್ರತಿಭಟನೆಯನ್ನ ನಡೆಸಿದರು. ಇದೇ ವೇಳೆ ಜಿಲ್ಲಾ ಯುವ ಕಾಂಗ್ರೆಸ್ ಸಮಿತಿ ಉಪಾಧ್ಯಕ್ಷ SD Rangaswamy ಮಾಧ್ಯಮದೊಂದಿಗೆ ಮಾತನಾಡಿ, ಪೆಟ್ರೋಲ್, ಡೀಸೆಲ್ ಮತ್ತು ಗ್ಯಾಸ್ ದಿನನಿತ್ಯದ ಬಳಕೆ ವಸ್ತುಗಳ ಮೇಲೆ ಬೆಲೆ ಏರಿಕೆ ಖಂಡಿಸಿ ಕಾಂಗ್ರೆಸ್ ಕಾರ್ಯಕರ್ತರು ಎಲ್ಲರೂ ಸೇರಿ ಕೇಂದ್ರ ಸರ್ಕಾರದ ವಿರುದ್ಧ ಪ್ರತಿಭಟನೆ ನಡೆಸುತ್ತಿದ್ದೇವೆ. ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಒಂದು ಬ್ಯಾರೆಲ್ ಕಚ್ಚಾ ತೈಲದ ಬೆಲೆ 108 ರೂಪಾಯಿ ಬ್ಯಾರೆಲ್ ಆಗಿತ್ತು. ಇವತ್ತು 64 ರೂಪಾಯಿ ಬ್ಯಾರೆಲ್ ಬೆಲೆ ಇಳಿಮುಖ ಕಂಡಿದ್ದು, ದರ ಕುಸಿದರೂ ಸಹ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಇಳಿಕೆ ಕಂಡಿಲ್ಲ. ಯುಪಿಎ ಸರ್ಕಾರ ಇದ್ದಂತಹ ಸಂದರ್ಭದಲ್ಲಿ ಗ್ಯಾಸ್ ಬೆಲೆ 414 ರೂಪಾಯಿ ಇತ್ತು. ಈಗಿನ ಎನ್ಡಿಎ ಸರ್ಕಾರದಲ್ಲಿ ಗ್ಯಾಸ್ ಬೆಲೆ 1150 ರೂಪಾಯಿಗಳಿವೆ ಮತ್ತು ಗೃಹ ನಿರ್ಮಾಣದ ವಸ್ತುಗಳಾದಂತಹ ಸಿಮೆಂಟ್ ಬೆಲೆ 250ರಿಂದ 450 ರೂಪಾಯಿಗಳಿವೆ ಮತ್ತು ಕಬ್ಬಿಣದ ಬೆಲೆ 35 ರೂಪಾಯಿ ಇದ್ದು, ಈಗ ಕಬ್ಬಿಣದ ಬೆಲೆ 75ರಿಂದ 80 ರೂಪಾಯಿಗಳಾಗಿವೆ. ದಿನನಿತ್ಯದ ವಸ್ತುಗಳ ಮೇಲೆ ತೆರಿಗೆ ಹೆಚ್ಚಳ ಮತ್ತು ಟೋಲ್ ರಸ್ತೆಗಳ ಮೇಲೆ ಬೆಲೆ ಏರಿಕೆ 50 ರೂಪಾಯಿಗಳಿದ್ದು, ಈಗ ಟೋಲ್ಗಳ ಬೆಲೆ 100 ರೂಪಾಯಿ ಆಗಿದೆ. ರೈಲ್ವೆ ಪ್ಲಾಟ್ಫಾರ್ಮ್ಗೆ 5 ರೂಪಾಯಿಯಿಂದ 50 ರೂಪಾಯಿಗಳವರೆಗೆ ಹೆಚ್ಚಳ ಮಾಡಿದೆ. ಪ್ರತಿ ಮನೆಯಲ್ಲಿ 5 ಜನರಿದ್ದರೆ 5 ಮೊಬೈಲ್ಗೆ 1500 ರೂಪಾಯಿಗಳಾಗುತ್ತವೆ. ಯುಪಿಎ ಸರ್ಕಾರದಲ್ಲಿ ಫ್ರೀ ಸಿಮ್ ಕಾರ್ಡ್ ನೀಡುತ್ತಿದ್ದಾರೆ. ಆದರೆ ಎನ್ಡಿಎ ಸರ್ಕಾರದವರು ಒಂದು ತಿಂಗಳಿಗೆ 350 ರೂಪಾಯಿಗಳನ್ನು ಜನರಿಂದ ಸುಲಿಗೆ ಮಾಡುತ್ತಿರುವುದು ಕೇಂದ್ರ ಸರ್ಕಾರದ ಸಾಧನೆಯೇ ಎಂದು ಪ್ರಶ್ನೆ ಮಾಡಿದರು.
ಜನಗಳಿಗೆ ಬೇಕಾದಂತ ಮೂಲಭೂತ ಸೌಕರ್ಯಗಳ ಬೆಲೆಯನ್ನು ತುಂಬಾ ಏರಿಸಿದ್ದಾರೆ. ಗ್ಯಾಸ್ ಬೆಲೆ ಇರ್ಬೋದು, ಕಾಂಗ್ರೆಸ್ ಸರ್ಕಾರ ಇದ್ದಂತ, ಮನಮೋಹನ್ ಸಿಂಗ್ ಇದ್ದಂತ ಸರ್ಕಾರದಲ್ಲಿ ಗ್ಯಾಸ್ ಬೆಲೆ 414 ರೂಪಾಯಿ ಇತ್ತು. ಇವಾಗಿನ ರೇಟ್ ನೋಡಿದ್ರೆ 1050 ರೂಪಾಯಿ ಆಗಿದೆ ಗ್ಯಾಸ್ಗೆ. ಮತ್ತೆ ಪ್ರತಿನಿತ್ಯ ಮನುಷ್ಯರು ಮನೆ ಕಟ್ಟತಕ್ಕಂತ, ಮನೆಗೆ ಗೃಹೋಪಯೋಗಕ್ಕೆ ಬಳಸ್ತಕ್ಕಂಥ ಸಿಮೆಂಟ್ ಬೆಲೆ 250 ರೂಪಾಯಿ ಇದ್ದಂತ ಸಿಮೆಂಟ್ ಬೆಲೆ ಇವತ್ತು 450 ರೂಪಾಯಿ ಆಗಿದೆ. ಕಬ್ಬಿಣದ ಬೆಲೆ ಅದೇ ರೀತಿ 35 ರೂಪಾಯಿ ಇದ್ದಂತ ಕೆಜಿ ಕಬ್ಬಿಣದ ಬೆಲೆ ಇವತ್ತು 75 ರೂಪಾಯಿ ಆಗಿದೆ. ಅದೇ ರೀತಿ ಹಿಂದೆ ಮನಮೋಹನ್ ಸಿಂಗ್ ಇದ್ದಂತ ಸಂದರ್ಭದಲ್ಲಿ ಫ್ರೀ ಸಿಮ್ ಕಾರ್ಡ್ ಅಂತ ಕೊಡ್ತಾ ಇದ್ರು, ಲೈಫ್ ಟೈಮ್ ಸಿಮ್ ಅಂತ ಹೇಳ್ಬಿಟ್ಟು. ಅದೇ ಇವಾಗ ಒಂದು ತಿಂಗಳಿಗೆ ಒಂದು ಸಿಮ್ ನಲ್ಲಿ ಯೂಸ್ ಮಾಡ್ಬೇಕಂದ್ರೆ 350 ರೂಪಾಯಿ ಕಟ್ಟಬೇಕು. ಜನಗಳಿಂದ ಸುಲಿಗೆ ಮಾಡ್ತಾ ಇದ್ದಾರೆ ಕೇಂದ್ರ ಸರ್ಕಾರದವರು.
ಮತ್ತು ಅದೇ ರೀತಿ ಪೆಟ್ರೋಲ್ನೂ ಅಷ್ಟೇ, ಕಚ್ಚಾ ತೈಲ ಬೆಲೆ ಮನಮೋಹನ್ ಸಿಂಗ್ ಇದ್ದಂಥ ಸಂದರ್ಭದಲ್ಲಿ ಒಂದು ಬ್ಯಾರಲ್ಗೆ 119 ರೂಪಾಯಿ ಇತ್ತು. ಅವತ್ತು ಪೆಟ್ರೋಲ್ ರೇಟು 65 ರೂಪಾಯಿ ಇತ್ತು ಸರ್ಕಾರದಲ್ಲಿ. ಆದ್ರೆ ಇವತ್ತು ಕಚ್ಚಾ ತೈಲದ ಬೆಲೆ ಕುಸಿತ ಕಂಡಿದೆ. ಕೇವಲ ಒಂದು ಬ್ಯಾರಲ್ಗೆ 65 ರೂಪಾಯಿ, ಆದ್ರೆ ಪೆಟ್ರೋಲ್ ಬೆಲೆ 100 ರೂಪಾಯಿ ದಾಟಿದೆ.
ಪ್ರತಿಭಟನೆಯಲ್ಲಿ GE Puneeth, Sameer Pasha, HN Sharath, Ravikiran ಇತರರು ಉಪಸ್ಥಿತರಿದ್ದರು. ಹಾಸನದ ಗಾಂಧಿ ಬಜಾರ್ನಲ್ಲಿ ಇರುವ ಶ್ರೀ ಚನ್ನಕೇಶವ ದೇಗುಲವು ಇದೀಗ ಪುನರುಜ್ಜೀವನಗೊಳ್ಳುತ್ತಿದೆ. ಸುಮಾರು 850 ವರ್ಷಗಳಿಗೂ ಹೆಚ್ಚು ಪುರಾತನವಾದ ಈ ಪವಿತ್ರ ದೇಗುಲದ ಜೀರ್ಣೋದ್ಧಾರದ ಹೊಣೆಯನ್ನು ಹೊತ್ತಿರುವ ಜಿಲ್ಲಾಧಿಕಾರಿ ಸಿ ಸತ್ಯಭಾಮ ಅವರ ಭಕ್ತಿ ಮತ್ತು ಸಮರ್ಪಣಾ ಭಾವವು ಎಲ್ಲರಿಗೂ ಸ್ಫೂರ್ತಿ ನೀಡುವಂತಿದೆ. ಈ ಪುರಾತನ ದೇಗುಲದ ವೈಭವವನ್ನು ಮರುಸ್ಥಾಪಿಸಲು ಪಣ ತೊಟ್ಟಿರುವ ಜಿಲ್ಲಾಧಿಕಾರಿಗಳು ಮುಂದಿನ ತಿಂಗಳು ನಡೆಯಲಿರುವ ಶ್ರೀ ಚನ್ನಕೇಶವ ರಥೋತ್ಸವದ ಸಂಭ್ರಮಕ್ಕೆ ಮುನ್ನ ದೇಗುಲವು ನವಕಳಿಯನ್ನು ಪಡೆಯಬೇಕೆಂಬ ಅವರ ದೃಢ ಸಂಕಲ್ಪವು ಕಾರ್ಯರೂಪಕ್ಕೆ ಬರುತ್ತಿದ್ದು, ಸುಮಾರು 20 ಲಕ್ಷ ರೂಪಾಯಿಗಳ ಕಾಮಗಾರಿ ಚಾಲ್ತಿಯಲ್ಲಿದೆ. ದೇಗುಲದ ಪ್ರಾಂಗಣದ ಮೇಲ್ಛಾವಣಿ ಬದಲಾವಣೆ, ಸ್ವಚ್ಛತೆಯಿಂದ ಹಿಡಿದು ಭವ್ಯವಾದ ರಾಜಗೋಪುರದ ದುರಸ್ತಿಯವರೆಗೆ ಪ್ರತಿಯೊಂದು ಹಂತದಲ್ಲೂ ಅವರ ವೈಯಕ್ತಿಕ ಆಸಕ್ತಿ ಮತ್ತು ಮೇಲ್ವಿಚಾರಣೆಯು ಎದ್ದು ಕಾಣುತ್ತಿದೆ. ದೇವಸ್ಥಾನದ ಪಕ್ಕದಲ್ಲಿಯೇ ವಿಶಾಲವಾದ ಪ್ರಾಂಗಣವಿದ್ದು, ಅದರ ಸೋರುತ್ತಿರುವ ಮೇಲ್ಛಾವಣಿಯು ಭಕ್ತರಿಗೆ ತೊಂದರೆ ಉಂಟು ಮಾಡುತ್ತಿತ್ತು. ಇದನ್ನು ಮನಗಂಡ ಜಿಲ್ಲಾಧಿಕಾರಿಗಳು ತಕ್ಷಣವೇ 10 ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ಹೊಸ ಮೇಲ್ಛಾವಣಿಯನ್ನು ಅಳವಡಿಸುವ ಕಾರ್ಯಕ್ಕೆ ಚಾಲನೆ ನೀಡಿದ್ದಾರೆ. ಅಷ್ಟೇ ಅಲ್ಲದೆ ಗುತ್ತಿಗೆದಾರರೊಂದಿಗೆ ಸ್ವತಃ ಮಾತುಕತೆ ನಡೆಸಿ ಕಡಿಮೆ ಲಾಭಾಂಶದೊಂದಿಗೆ ಉತ್ತಮ ಗುಣಮಟ್ಟದ ಕಾಮಗಾರಿಗಳನ್ನು ನಿರ್ವಹಿಸಲು ಒಪ್ಪಿಸಿರುವುದು ಅವರ ಕಾರ್ಯದಕ್ಷತೆಗೆ ಸಾಕ್ಷಿಯಾಗಿದೆ.
ಎಲ್ಲ ಡಿಸ್ಪೋಸ್ ಮಾಡಬೇಕು, ಇಲ್ಲಾಂದ್ರೆ ಬಳಸುವಂಥದ್ದು ಸ್ಟೋರ್ ರೂಮ್ಗೆ ಹಾಕ್ಬೇಕು.
ಹ್ಞೂ ಹ್ಞೂ ಮೇಡಮ್. ಹೌದು, ಇಲ್ಲ ಅದು ಹೇಳಿದ್ದೀವಿ ಈಗ ಅವ್ರಿಗೆ ಎಲ್ಲ ಬೇಡದೇ ಇರೋದನ್ನ.
ಇದೆಲ್ಲ ವಿಶಾಲವಾಗಿ ಇಟ್ಕೋಬೇಕು. ಸ್ವಚ್ಛತೆ ಸ್ವಚ್ಛತೆ ಭಾಳ ಇಂಪಾರ್ಟೆಂಟು.
ಹ್ಞೂ ಮೇಡಮ್, ಹೇಳಿದ್ದೀವಿ ಮೇಡಮ್ ಅವ್ರಿಗೆ.
ನೋಡಿ, ಇಲ್ಲೊಂದು ಯಾವ್ದು.
ಶಾಲಾ ಶಿಕ್ಷಕರು ಹಲವು ಸಮಸ್ಯೆಗಳಿಂದ ಬಳಲುತ್ತಿದ್ದು, ಅವುಗಳ ನಿವಾರಣೆಗೆ ತಾನು ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇನೆ ಎಂದು ವಿಧಾನ ಪರಿಷತ್ ಸದಸ್ಯ ಕೆ ವಿವೇಕಾನಂದ ಭರವಸೆಯನ್ನ ನೀಡಿದರು.
SSLC valuation ಸೆಂಟ್ರಿಗೆ 6 ಸೆಂಟ್ರಿಗೆ ಭೇಟಿ ಕೊಟ್ಟಿದ್ದೀನಿ. ಇವತ್ತು 6 ವ್ಯಾಲ್ಯುವೇಷನ್ ಸೆಂಟ್ರಲ್ಲಿ ನಮ್ಮ ಶಿಕ್ಷಕರು ಅನೇಕ ಸಮಸ್ಯೆಯನ್ನು ಇವತ್ತು ಹೇಳಿದ್ದಾರೆ. ಬಡ್ತಿ ಆಗ್ಬೋದು, ಅವರು MPS ಆಗ್ಬೋದು, ಮತ್ತು ಅವ್ರಿಗೆ ಪ್ರಮೋಷನ್ ಆಗ್ಬೋದು. ತುಂಬಾ ಸಮಸ್ಯೆಗಳು ತುಂಬ ವರ್ಷದಿಂದ ಹಾಗೆ ಇದೆ. ಮೆಡಿಕಲ್ಲು ನಾನು 2 ತಿಂಗಳ ಹಿಂದೆ ಕಮಿಷ್ನರ್ ಹೋಗಿ ಭೇಟಿ ಮಾಡಿದೆ. ನಮ್ಮ ಮೆಡಿಕಲ್ ನಮ್ಮ 4 ಜಿಲ್ಲೆ ಶಿಕ್ಷಕರಿಗೆ ಮೆಡಿಕಲ್ ಬಿಲ್ ಪೆಂಡಿಂಗ್ ಇಟ್ಟಿದ್ದೀರಾ, ಅದು ಇಮಿಡಿಯೇಟ್ಲಿ ನೀವು ಅವ್ರಿಗೆ ಶಿಕ್ಷಕರಿಗೆ ಆವ ತಾಲೂಕಿಗೆ ವರ್ಗಾಯಿಸಬೇಕು ಅಂತ ನಾನು ಕೇಳ್ಕೊಂಡೆ. ಆವತ್ತು ನನಗೆ ಹೋದಂಥ ಸಂದರ್ಭದಲ್ಲಿ ಸರ್ಕಾರದಲ್ಲಿ ದುಡ್ಡೇ ಇಲ್ಲ ಸರ್, ಒಂದು ಸ್ವಲ್ಪ ಟೈಮ್ ಕೊಡಿ, ನಾವು ಇಮಿಡಿಯೇಟ್ಲಿ ಮಾಡಿಕೊಡ್ತೀವಿ ಅಂತಂದರು. ಮಂಡ್ಯ ಜಿಲ್ಲೆದು ಕಳಿಸಿದ್ದು, ಮೈಸೂರು ಜಿಲ್ಲೆದು ಕಳಿಸಿದ್ದು. ಕಳಿಸಿದಂಥ ಸಂದರ್ಭದಲ್ಲಿ ಅಲ್ಲಿ ದುಡ್ಡೇ ಇಲ್ಲ ಅಂದ್ಬಿಟ್ಟು 7 ಲಕ್ಷ ರೂಪಾಯಿ, 78 ಲಕ್ಷ ರೂಪಾಯಿ ಏನೋ ಮೆಡಿಕಲ್ ಬಿಲ್ ಇತ್ತು. ನಾನೇ ಹೋಗಿ DDP ಆಫೀಸಿಂದ ಕಳಿಸ್ಕೊಟ್ಟಿದ್ದೆ. ಕಳಿಸ್ಕೊಟ್ಟಿದ್ದಾಗ ಸಂದರ್ಭದಲ್ಲಿ ಬರೀ 3 ಲಕ್ಷ ಬಂದಿದೆ ಅವ್ರಿಗೆ, ದುಡ್ಡೇ ಇಲ್ಲ ಅಂದ್ಬಿಟ್ಟು ವಾಪಸ್ ಬಂದಿದೆ. ನಮ್ಮ ಶಿಕ್ಷಕರು ಎಲ್ಲ ಹುಷಾರಿಲ್ದೆಯ ಅವರು ಏನಕ್ಕೆ ನೀವು ಮೆಡಿಕಲ್ ಬಿಲ್ಲು ದುಡ್ಡು ಕಟ್ಸ್ಕೊತೀರಿ, ಅವ್ರಿಗೆ ಸಂದರ್ಭಕ್ಕೆ ತಕ್ಕಾಗೆ ನೀವು ಕೊಡಲಿಲ್ಲ ಅಂದಾಗ ಏನು ಮೆಡಿಕಲ್ ನೀವು ಕೊಟ್ಟು ಏನು ಪ್ರಯೋಜನ ಆಗುತ್ತೆ? ನೀವು ಕೂಡಲೇ ನೀವು ಅವ್ರ ಬಿಲ್ಲ ನೀವು ಅವ್ರದ್ದು ಏನಿದೆ ಇಮಿಡಿಯೇಟ್ಲಿ ನೀವು ಅವ್ರಿಗೆ ವರ್ಗಾಯಿಸಬೇಕು ಅಂತ ನಾನು ಮನವಿ ಮಾಡಿದ್ದೆ. ಹಾಗಾಗಿ ಇವತ್ತು ಶಿಕ್ಷಕರನ್ನ ನಾನು 2000 ಜನವನ್ನು ಮೀಟ್ ಮಾಡಿದೆ. ಅಂಥ ಸಂದರ್ಭದಲ್ಲಿ ಎಲ್ಲ ಶಿಕ್ಷಕರು ನಮ್ಮದು ಮೆಡಿಕಲ್ ಬಿಲ್ ಕಳಿಸ್ಕೊಡಿ ಸರ್, ಅನೇಕ ಸಮಸ್ಯೆ ಹೇಳಿದ್ದಾರೆ. ನಾನು ಪ್ರಾಮಾಣಿಕವಾಗಿ ಪ್ರಯತ್ನ ಪಡ್ತೀನಿ. ಅವ್ರಿಗೆ ಏನೇನು ಸಮಸ್ಯೆ ಇದೆ ಆ ಸಮಸ್ಯೆ ಎಲ್ಲನೂ ಪರಿಗಣಿಸೋಕ್ಕೆ ನಾನು.
ಇದೀಗ ಜಾಹೀರಾತು.
KNA Milestone English Medium School and PU College, Holenarasipura. ನುರಿತ ಬೋಧಕ ವರ್ಗದಿಂದ ಅತ್ಯುತ್ತಮ ಶಿಕ್ಷಣದೊಂದಿಗೆ ಪ್ರತಿ ವರ್ಷ ವಿದ್ಯಾರ್ಥಿಗಳ ಉತ್ತಮ ಫಲಿತಾಂಶದೊಂದಿಗೆ ಮುನ್ನಡೆಯುತ್ತಿದೆ. ನಮ್ಮ ಶಾಲೆಯಲ್ಲಿ ಮ್ಯೂಸಿಕ್, ಡ್ಯಾನ್ಸ್, ಚಿತ್ರಕಲೆ, ಧ್ಯಾನ, ಕರಾಟೆ ಮತ್ತು ಯೋಗ ತರಬೇತಿಯನ್ನ ನೀಡುತ್ತಿದ್ದು, ಅಂತಾರಾಷ್ಟ್ರೀಯ ಮಟ್ಟದ ಕರಾಟೆ ಪ್ರತಿಭೆಗಳು ಕೂಡ ನಮ್ಮ ಶಾಲೆಯಲ್ಲಿರುವುದು ನಮ್ಮೆಲ್ಲರ ಹೆಮ್ಮೆಯಾಗಿದೆ. ಕ್ರೀಡಾ ಚಟುವಟಿಕೆಗಳಿಗೆ ವಿಸ್ತಾರವಾದ ಮೈದಾನವಿದ್ದು, ಲೈಬ್ರರಿ ಮತ್ತು ಕಂಪ್ಯೂಟರ್ ಲ್ಯಾಬ್ ಒಳಗೊಂಡಂತೆ ಇಲ್ಲಿ ವ್ಯಾಸಂಗ ಮಾಡುತ್ತಿರುವ ಪ್ರತಿ ವಿದ್ಯಾರ್ಥಿಗಳಿಗೆ ಎಕ್ಸ್ಪರ್ಟ್ ಟೀಚರ್ಸ್ಗಳೇ ಪ್ರತ್ಯೇಕವಾಗಿ ಸ್ಟಡಿ ಅವರ್ಸ್ ಮಾಡುವುದರಿಂದ ವಿದ್ಯಾರ್ಥಿಗಳಿಗೆ ಯಾವುದೇ ಬೇರೆ ಕೋಚಿಂಗ್ ಸೆಂಟರ್ ಅವಶ್ಯಕತೆ ಇರುವುದಿಲ್ಲ. ವಿದ್ಯಾರ್ಥಿಗಳ ಸರ್ವತೋಮುಖ ಶಿಕ್ಷಣದ ಅಭಿವೃದ್ಧಿಗಾಗಿ ಸದಾ ಮಿಡಿಯುವ ಶಿಕ್ಷಕರು ಗ್ರೂಪ್ ಸ್ಟಡಿ, ಸ್ಪರ್ಧಾತ್ಮಕ ಪರೀಕ್ಷೆಗೆ ಕ್ವಿಜ್ ಮತ್ತು ಡಿಬೇಟ್ ನಡೆಸಿ ಪ್ರತಿ ತಿಂಗಳಿಗೊಮ್ಮೆ ಪೋಷಕರ ಸಭೆಯನ್ನ ನಡೆಸಲಾಗುತ್ತದೆ. ನಮ್ಮ ಶಾಲೆಯಲ್ಲಿ ಉತ್ತಮ ಬಸ್ ಸೌಲಭ್ಯವಿದ್ದು, ದೂರದ ಮಕ್ಕಳಿಗೆ ಊಟ ಮತ್ತು ಹಾಸ್ಟೆಲ್ ವ್ಯವಸ್ಥೆಯೂ ಲಭ್ಯವಿರುತ್ತದೆ. Admission open for nursery, first standard to PUC. KNA Milestone English Medium School and PU College, KNA Extension, Old Channarayapatna Road, Holenarasipura. Mobile 9108510737, 9108510735.
Shivanandi Tiles, Paints and Sanitary. ಹಾಸನದ ಅತಿ ದೊಡ್ಡ tiles, paints and sanitary ware shop ನಮ್ಮ ಶಿವನಂದಿ. ನಿಮ್ಮ ಕನಸಿನ ಮನೆಯ ಅಂದವನ್ನ ಹೆಚ್ಚಿಸುವಂತಹ ಎಲ್ಲ ವಸ್ತುಗಳು ಒಂದೇ ಸೂರಿನಡಿಯಲ್ಲಿ ಲಭ್ಯವಿದೆ. ಯಾವುದೇ ಕಟ್ಟಡದ ನಿರ್ಮಾಣಕ್ಕೆ ಅಗತ್ಯವಾದ ವಿನೂತನ ಶೈಲಿಯ ಬಗೆ ಬಗೆಯ ಡಿಸೈನ್ಸ್ ಉಳ್ಳ ಟೈಲ್ಸ್ಗಳು, ವಿಟ್ರಿಫೈಡ್ ಟೈಲ್ಸ್ಗಳು, ಸೆರಾಮಿಕ್ ಐಟಮ್ಸ್ಗಳು, ಎಲ್ಲ ಬಗೆಯ ಬ್ರಾಂಡೆಡ್ ಕಂಪನಿಯ ಪೇಂಟ್ಸ್ಗಳು, ಕಿಚನ್ ಮತ್ತು ಬಾತ್ರೂಮ್ಗಳ ಅಂದವನ್ನ ಹೆಚ್ಚಿಸುವಂತಹ ಸ್ಯಾನಿಟರಿ ಐಟಮ್ಸ್ಗಳು, ಮಾಡ್ಯುಲರ್ ಕಿಚನ್ ಆಕ್ಸೆಸರೀಸ್ಗಳು, stone works, bathroom fittings, wooden ಫಿನಿಶಿಂಗ್ಸ್ಗಳು, plumbing materials ಮತ್ತು ಎಲೆಕ್ಟ್ರಿಕಲ್ ಐಟಮ್ಸ್ಗಳ ಲಕ್ಸುರಿಯಸ್ ಕಲೆಕ್ಷನ್ಸ್ ಇದೀಗ ನಮ್ಮ ಹಾಸನದ ನಿಮ್ಮ ಶಿವನಂದಿ ಟೈಲ್ಸ್, ಪೇಂಟ್ಸ್ ಅಂಡ್ ಸ್ಯಾನಿಟರಿಯಲ್ಲಿ ಲಭ್ಯವಿದೆ.
Marbito Tiles, Cera, Asian Paints, Berger Paints, Oragress, Hindware Italian Collections, Jaquar, Astral Pipes, Orient Electric ಹೀಗೆ 20ಕ್ಕೂ ಹೆಚ್ಚು ಬ್ರಾಂಡೆಡ್ ಕಂಪನಿಯ superior tiles, paints and sanitary ಮೆಟೀರಿಯಲ್ಸ್ಗಳಿಗಾಗಿ ಇಂದೇ ಭೇಟಿ ನೀಡಿ Shivanandi Tiles Paints and Sanitary, HMT ಕಲ್ಯಾಣ ಮಂಟಪದ ಹತ್ತಿರ, ಮೈಸೂರು ರಸ್ತೆ, K Hosakopplu, Hassan. Contact 9032251415.
Quark Academy ಸತತ 6 ವರ್ಷಗಳಿಂದ ನೀಟ್, ಜೆಡಬ್ಲ್ಇ ಮತ್ತು ಸಿಇಟಿ ಮುಂತಾದ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉತ್ತಮ ಫಲಿತಾಂಶ ನೀಡುತ್ತಾ ಬರುತ್ತಿರುವ ಕ್ವಾರ್ಕ್ ಅಕಾಡೆಮಿಗೆ ಇದೀಗ ದಾಖಲಾತಿ ಪ್ರಾರಂಭವಾಗಿದೆ. ರೆಗ್ಯುಲರ್ ಮತ್ತು ರಿಪೀಟರ್ಸ್ ವಿದ್ಯಾರ್ಥಿಗಳಿಗಾಗಿ NEET long term, JEE mains, KCET long term, NEET ಮತ್ತು ಜೆಡಬ್ಲ್ಇ ಕೋರ್ಸ್ಗಳಿಗೆ ಫೌಂಡೇಶನ್ ಕ್ಲಾಸ್ಗಳು ಹಾಗೂ ಫಸ್ಟ್ ಪಿಯುಸಿ ಮತ್ತು second PUC PCMB long term theory ಕ್ಲಾಸ್ಗಳು ಪ್ರಾರಂಭವಾಗುತ್ತಿದೆ. ಅತ್ಯುತ್ತಮ ಕೋಚಿಂಗ್ಗಾಗಿ ಇಂದೇ ದಾಖಲಾಗಿ. Quark Academy, opposite Spoorthi Coffee, Old Gokul Hotel Road, KR Puram, Hassan. Mobile number 8867519496.
ಎಲ್ರಿಗೂ ನಮಸ್ಕಾರ. ಸತತ 6 ವರ್ಷಗಳಿಂದ ನೀಟ್, ಸಿಇಟಿ ಇಲ್ಲಿ ಉತ್ತಮ ಫಲಿತಾಂಶ ನೀಡುತ್ತಾ ಬಂದಿದ್ದೇವೆ. ನಮ್ಮಲ್ಲಿ ಕೆಸಿಇಟಿ ನೀಟ್ ಕ್ರ್ಯಾಶ್ ಕೋರ್ಸ್ಗೆ ದಾಖಲಾತಿ ಶುರುವಾಗಿದೆ.
ನಮ್ಮ ಇನ್ನೊಂದು branch Jnanabindu Coaching Centre, Satyam Arcade, above Bandhan Bank, near Sahyadri Circle, Salagame Road, Hassan. Mobile number 8762977772.
Diploma CET 2025 crash course admissions open ಇದೆ. ಹಾಗೆ PGCET specially MCAಗೆ crash course admissions open ಇದೆ. ವಿದ್ಯಾರ್ಥಿಗಳು ಸದುಪಯೋಗ ಪಡಿಸ್ಕೋಬೇಕಾಗಿ ವಿನಂತಿ.
LG life's good. ಇದೀಗ ನಮ್ಮ ಹಾಸನದಲ್ಲಿ ನೂತನವಾಗಿ ಪ್ರಾರಂಭವಾಗಿರುವ ಎಲ್ಜಿ ಬೆಸ್ಟ್ ಶಾಪ್ನಲ್ಲಿ ನಿಮ್ಮ ಮನೆಯ ಅಂದವನ್ನು ಹೆಚ್ಚಿಸುವ ಗೃಹೋಪಯೋಗಿ ವಸ್ತುಗಳು, ಎಲ್ಜಿ ಮಾಡೆಲ್ನ ಎಲೆಕ್ಟ್ರಾನಿಕ್ಸ್ ಉಪಕರಣಗಳು, TV, fridge, washing machine, air conditioner, oven, water purifiers, speakers, ಇನ್ನೂ ಹತ್ತು ಹಲವಾರು ಎಲ್ಜಿ ಮಾಡೆಲ್ನ ಉಪಕರಣಗಳು ಈಗ ಒಂದೇ ಕಡೆಯಲ್ಲಿ ಲಭ್ಯವಿದೆ. ನಮ್ಮಲ್ಲಿ 32ರಿಂದ 97 ಇಂಚಿನ ಟಿವಿಗಳಿದ್ದು, OLED, QNED, UHD, 4K full HD, OLED C4, OLED G4 ಮಾದರಿಯ ಟಿವಿಗಳು ಲಭ್ಯವಿದೆ. ರೆಫ್ರಿಜರೇಟರ್ನಲ್ಲಿ ಸಿಂಗಲ್ ಡೋರ್, ಡಬಲ್ ಡೋರ್ ಮತ್ತು ಸೈಡ್ ಬೈ ಸೈಡ್ ಮಾಡೆಲ್ಗಳು ಲಭ್ಯವಿದ್ದು, ವಾಷಿಂಗ್ ಮಷಿನ್ನಲ್ಲಿ automatic, semi automatic, front load, top load ಮತ್ತು ವಾಷರ್ ಮತ್ತು ಡ್ರೈಯರ್ಗಳು ಸಿಗುತ್ತವೆ. ಅಷ್ಟೇ ಅಲ್ಲದೆ microwave oven, dish washer, sound bars, X Zoom, dual inverter AC, water ಪ್ಯೂರಿಫೈಯರ್ಗಳು ದೊರೆಯುತ್ತದೆ.
ಸ್ಪೆಷಲ್ ಆಫರ್ ಅಂದರೆ no cost EMI, zero down payment, 26% ವರೆಗೆ ಇನ್ಸ್ಟೆಂಟ್ ಕ್ಯಾಶ್ ಬ್ಯಾಕ್ ಜೊತೆಗೆ ಫಿಕ್ಸ್ಡ್ EMI ಮತ್ತು ಒಂದು EMIನ ಫ್ರೀಯಾಗಿ ಕೊಡ್ತಾ ಇದ್ದಾರೆ. ನಿಮಗೆ ಅನುಕೂಲವಾಗೋ ರೀತಿಯಲ್ಲಿ LG Best Care annual maintenance plan ಸಹ ಸಿಗುತ್ತೆ. ಅಲ್ಲದೆ ಸ್ಪ್ಲಿಟ್ AC installation ಕೇವಲ 699 ರೂಪಾಯಿಗೆ ಮಾಡಿಕೊಡ್ತಾರೆ. ಇಷ್ಟೆಲ್ಲ ಆಫರ್ಸ್ ಎಷ್ಟು ಕಡಿಮೆ ಮೊತ್ತದಲ್ಲಿ ಮತ್ತೆಲ್ಲೂ ಸಿಗೋದಿಲ್ಲ. ಎಂದೇ ಭೇಟಿ ನೀಡಿ LG best shop, BSNL ಭವನದ ಎದುರು, ಹನುಮಾನ್ ಟವರ್ಸ್, BM ರಸ್ತೆ, hassan. ಸಂಪರ್ಕಿಸಿ 9071410974.
ನನ್ನ ಬಾಲ್ಯ ಅಮೂಲ್ಯ ನೆನಪುಗಳಿಂದ ತುಂಬಿತ್ತು. ಸಮಯದ ಸವಾಲನ್ನು ಎದುರಿಸಿ ನಿಂತ ಪರಂಪರೆ. ಆಹಾ, ಶೈನಿಂಗ್, ಆದ್ರೆ ಏನೋ ಮಿಸ್ಸಿಂಗ್. ಶತಮಾನದ ವಾರಸುದಾರಿಕೆಯ ಹೊಸ ಮುಖ ಭೀಮಾ, ಬದಲಾವಣೆ ಹೊಳೆಯುತ್ತಿದೆ.
ಗೋಮತಿ ಕಲ್ಯಾಣ ಮಂಟಪ 12 ವಸಂತಗಳನ್ನ ಪೂರೈಸಿ 13ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡುತ್ತಿರುವ ಗೋಮತಿ ಕಲ್ಯಾಣ ಮಂಟಪವನ್ನ ಹೊಚ್ಚ ಹೊಸ ರೂಪದಲ್ಲಿ ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇವೆ. ಅತ್ಯಾಧುನಿಕವಾಗಿ ನವೀಕರಣಗೊಂಡ ಕಲ್ಯಾಣ ಮಂಟಪದಲ್ಲಿ 1500 ಜನರು ಪಾಲ್ಗೊಳ್ಳಬಹುದಾದ ಬ್ಯಾಂಕ್ವೆಟ್ ಹಾಲ್, 700 ಜನರು ಊಟ ಮಾಡಬಹುದಾದ ಡೈನಿಂಗ್ ಹಾಲ್ ಇದ್ದು, ಮದುವೆ, ಬೀಗರ ಔತಣ, ನಾಮಕರಣ ಮತ್ತು ಎಲ್ಲ ಶುಭ ಸಮಾರಂಭಗಳಿಗೆ ಸಸ್ಯಾಹಾರಿ ಮತ್ತು ಮಾಂಸಾಹಾರಿ ಔತಣಗಳಿಗೆ ಹಾಲನ್ನ ನೀಡಲಾಗುತ್ತದೆ. 4 ಎಕರೆಗೂ ಅಧಿಕ ಜಾಗದಲ್ಲಿ ವಾಹನಗಳಿಗೆ ಉತ್ತಮವಾದ ಪಾರ್ಕಿಂಗ್ ವ್ಯವಸ್ಥೆ ಸಹ ಲಭ್ಯವಿದೆ. ನಿಮ್ಮ ಕುಟುಂಬದ ಸುಂದರ ಕಾರ್ಯಕ್ರಮಗಳನ್ನ ಅತ್ಯುತ್ತಮ ಕ್ಷಣಗಳನ್ನಾಗಿ ಮಾರ್ಪಾಡಾಗಿಸಲು ಒಂದು ಒಳ್ಳೆಯ ಜಾಗ ಅದುವೇ ನಮ್ಮ ಗೋಮತಿ ಕಲ್ಯಾಣ ಮಂಟಪ. ಗೋಮತಿ ಕಲ್ಯಾಣ ಮಂಟಪ, ಕೋರ್ಟ್ ಹೊಸ ಬಸ್ ನಿಲ್ದಾಣದ ಹತ್ತಿರ, ಚನ್ನಪಟ್ಟಣ ಬಡಾವಣೆ, ಹೊಳೆನರಸೀಪುರ ರಸ್ತೆ, hassan. ಬುಕಿಂಗ್ ಹಾಗೂ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9448427261, 8970568666.
ಮತ್ತೊಮ್ಮೆ ಅಮೋಘ ವಾರ್ತೆಗಳಿಗೆ ಸ್ವಾಗತ. ಭ್ರಷ್ಟಾಚಾರದ ಆರೋಪ ಎದುರಿಸುತ್ತಿರುವ ಅರಸೀಕೆರೆ ತಾಲೂಕಿನ ಸಿಡಿಪಿಒ ಶಂಕರಮೂರ್ತಿ ಅವರನ್ನು ಕೆಲಸದಿಂದ ವಜಾ ಮಾಡುವಂತೆ ಒತ್ತಾಯಿಸಿ ಕರ್ನಾಟಕ ರಾಜ್ಯ ಅಂಗನವಾಡಿ ನೌಕರರ ಸಂಘ ಸಿಐಟಿಯು ನೇತೃತ್ವದಲ್ಲಿ ಜಿಲ್ಲಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆಯನ್ನು ನಡೆಸಿ ಜಿಲ್ಲಾಡಳಿತಕ್ಕೆ ಮನವಿಯನ್ನು ಸಲ್ಲಿಸಿದರು. ಇದೇ ವೇಳೆ ಅಂಗನವಾಡಿ ನೌಕರರ ಸಂಘದ ಅರಸೀಕೆರೆ ತಾಲೂಕು ಅಧ್ಯಕ್ಷೆ ಸಂಗೀತಾ ಮಾತನಾಡಿ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಮಹಿಳೆಯರ ಒಟ್ಟು ಸರ್ವಾಂಗೀಣಕ್ಕಾಗಿ ಕೆಲಸ ಮಾಡುವುದು ಮೂಲ ಉದ್ದೇಶ. ಆದರೆ ಐಸಿಡಿಎಸ್ ಅಡಿ ದುಡಿಯುವ ಅಂಗನವಾಡಿ ನೌಕರರು ಸಂಪೂರ್ಣ ಮಹಿಳೆಯರೇ ಎಂಬುದು ತಮಗೆ ತಿಳಿದ ವಿಷಯವಾಗಿದೆ. ಅರಸೀಕೆರೆಯಲ್ಲಿ ಸಿಡಿಪಿಒ ಆಗಿ ಬಂದ ಶಂಕರಮೂರ್ತಿಯವರು ಅಂಗನವಾಡಿ ನೌಕರರ ಪೀಡಕನಾಗಿ ಪರಿವರ್ತನೆಯಾಗಿದ್ದಾರೆ. ಇಲಾಖೆಯಿಂದ ಅಂಗನವಾಡಿ ಕಾರ್ಯಕರ್ತೆಯರ ಖಾತೆಗೆ ಬರುವ ಪ್ರತಿ ಹಣದಲ್ಲಿಯೂ ಪಾಲು ಕೊಡಲೇಬೇಕು. ಬಾಡಿಗೆ ಹಣ, ಹೊಸ ಅಂಗನವಾಡಿ ಕೇಂದ್ರಗಳ ನಿರ್ವಹಣೆಗೆ ಕೊಡುವ ಹಣವನ್ನು ಮಾರ್ಚ್ 10, 2025ರಂದು 10 ಅಂಗನವಾಡಿಗಳಿಗೆ 3,000ಗಳಂತೆ ಹಾಕಿ ಪ್ರತಿ ಕೇಂದ್ರದಿಂದ 2,500 ರೂಪಾಯಿಗಳನ್ನು ವಾಪಸ್ ತೆಗೆದುಕೊಂಡಿದ್ದಾರೆ ಎಂದು ದೂರಿದರು.
ಈಗ ನಮ್ಮ ಶಂಕರಮೂರ್ತಿ ಸರ್, CDPO sir ಅವರು ತುಂಬಾ ನಮಗೆ ಕಿರುಕುಳ ಕೊಡ್ತಾ ಇದ್ದಾರೆ. 6 ವರ್ಷ ಆಯ್ತು ಬಂದವರು, 2019ರಲ್ಲಿ ಬಂದಿದ್ದು. ತುಂಬಾ ಕಿರುಕುಳ ಕೊಡ್ತಾ ಇದ್ದಾರೆ. ಮೊಟ್ಟೆ ಮತ್ತೆ ತರಕಾರಿ ಹಣ ಗರ್ಭಿಣಿ ಬಾಣಂತಿಗೆ ಮಕ್ಕಳಿಗೆ ಹಾಕ್ತಿವಲ್ವಾ, ಅದರಲ್ಲಿ ಜಂಟಿ ಖಾತೆಗೆ ಹಾಕಿದ್ದನ್ನ ಬಿಡಿಸ್ಬಿಟ್ಟು ಅರ್ಧ ಅವ್ರಿಗೆ ಕೊಡ್ಬೇಕು. ಮತ್ತೆ ಬಾಡಿಗೆ ಹಣ 2020ರಲ್ಲಿ ಹೊಸ ಅಂಗನವಾಡಿಗಳು ಸ್ಟಾರ್ಟ್ ಆಯ್ತು. ಅವ್ರು ಅದಕ್ಕೆಲ್ಲ ಅಂಗನವಾಡಿ ಸ್ಟಾರ್ಟ್ ಮಾಡ್ದೇನೆ 6-6 ಸಾವಿರ ದುಡ್ಡನ್ನ ಬಾಡಿಗೆ ಅಮೌಂಟ್ ಅನ್ನ ಇದ್ ಮಾಡ್ಕೊಂಡ್ಬಿಟ್ಟು ಎಲ್ಲ ಅವರೇ ಬಳಸ್ಕೊಂಡಿದ್ದಾರೆ. ಮತ್ತೆ ಬೇರೆ ಯಾವುದೇ ಅನುದಾನ ಬಂದ್ರು ಎಲ್ಲ ಕಾರ್ಯಕರ್ತೆಯರ ಮೇಲೆ ಅಕೌಂಟಿಗೆ ಹಾಕ್ಬಿಟ್ಟು ಅದನ್ನೆಲ್ಲ ಬಿಡಿಸ್ಕೊಡ್ರಿ ಬಿಡಿಸ್ಕೊಡ್ರಿ ಅಂತ ಒತ್ತಾಯ ಮಾಡಿ ಎಲ್ಲ ತಗೊಳ್ತಾರೆ. ಮತ್ತೆ ಭಾಗ್ಯಲಕ್ಷ್ಮಿ ಇದ್ರದ್ದು ಪರಿಪಕ್ವ ಮೊತ್ತ ಅಂತ ಇವಾಗ 18 ವರ್ಷ ತುಂಬಿರೋದು ಬರುತ್ತೆ. ಅವ್ರ ಹತ್ರನೂ ಎಲ್ಲಾರು 2-2 ಸಾವಿರ ಕೊಡಿಸ್ರಿ, ಫಲಾನುಭವಿಗಳಿಂದ 2-2 ಸಾವಿರ ಕೊಡಿಸ್ರಿ ಅಂತ ಈಗೆಲ್ಲ ಎಲ್ಲಾರ ಹತ್ರ ಎಲ್ಲಾ ವೃತ್ತದಲ್ಲೂ ಕಲೆಕ್ಟ್ ಮಾಡಿ ಎಲ್ಲ ತಿಂದಾಗಿದೆ ಸರ್ ಆಗ್ಲೇ. ಆಮೇಲೆ ಮತ್ತೆ ರಾತ್ರಿ ಟೈಮು, ಬೆಳಗ್ಗೆ time good morning, good evening ಅಂತೇಳಿ ಹುಡುಗಿಯರಿಗೆಲ್ಲ, ಒಳ್ಳೊಳ್ಳೆ ಚೆನ್ನಾಗಿರೋ ಹುಡುಗಿಯರಿಗೆಲ್ಲ ಮೆಸೇಜ್ ಮಾಡೋದು ಸರ್. ಅವರಿಗೆ ಮೀಟಿಂಗ್ಗಳಿಗೆ ಹೋದ್ರೆ ಬಾಯಿಗೆ ಬಂದಂಗೆ ಮಾತಾಡೋದು, ನೀವು ತಿನ್ನಲ್ವಾ, ನೀವು ತಿಂತೀರಾ, ನಾನ್ ತಿನ್ನಲ್ವಾ ಅಂತೇಳಿ, ನೀವು ತಿಂತೀರಾ ಅಂತೇಳಿ ಜಂಕಲ್ ಬೆಟ್ಟಕ್ಕೆಲ್ಲ ಕರ್ಕೊಂಡೋಗಿ ಪ್ರಮಾಣ ಮಾಡಿಸಿದ್ದಾರೆ ಸರ್. ವರ್ಕರ್ಗಳನ್ನ, ಸೂಪರ್ವೈಸರ್ಗಳನ್ನ ಎಲ್ಲ ಕರ್ಕೊಂಡೋಗಿ ಪ್ರಮಾಣ ಮಾಡಿಸಿದ್ದಾರೆ. ಮತ್ತೆ ಸೂಪರ್ವೈಸರ್ಗಳಿಗೆ ದುಡ್ಡು ಇಸ್ಕೊಡ್ಲಿಲ್ಲ ಅಂದ್ರೆ ಅವರಿಗೆ ಮೀಟಿಂಗ್ಗಳಲ್ಲಿ, ಪ್ರತಿ ಮೀಟಿಂಗಲ್ಲೂ ಸೂಪರ್ವೈಸರ್ಗಳಿಗೂ ಬೈತಾರೆ. ಇಸ್ಕೊಟ್ಟವ್ರು ಮಾತ್ರ ಒಳ್ಳೆಯವರು ಸರ್ ಅವರಿಗೆ ಸೂಪರ್ವೈಸರ್ಗಳು, ಇಲ್ಲಾಂದ್ರೆ ಅವರಿಗೂ ಕಿರುಕುಳ ಕೊಡ್ತಾರೆ ಸರ್, ಸೂಪರ್ವೈಸರ್ಗಳಿಗೂ ಕಿರುಕುಳ ಕೊಡ್ತಾರೆ.
ಪ್ರತಿಭಟನೆಯಲ್ಲಿ ಸಂಘಟನೆ ಮುಖಂಡ ಧರ್ಮೇಶ್, ಪ್ರಧಾನ ಕಾರ್ಯದರ್ಶಿ HS Sunanda, ಜಿಲ್ಲಾಧ್ಯಕ್ಷೆ MB ಪುಷ್ಪ, ಎಂ ಮಂಜುಳಾ, ಖಜಾಂಚಿ GP Shailaja, ಉಪಾಧ್ಯಕ್ಷೆ KP Veena, ಕಾರ್ಯದರ್ಶಿ HS Sumitra, TH Jayanti, ಪ್ರಧಾನ ಕಾರ್ಯದರ್ಶಿ ಜರೀನಾ, MR Geetha, CITU ಕಾರ್ಯದರ್ಶಿ ಅರವಿಂದ್ ಇತರರು ಉಪಸ್ಥಿತರಿದ್ದರು. ಅರಕಲಗೂಡು ಸಮೀಪದ ಜೋಡಿಗುಬ್ಬಿ ಗ್ರಾಮದಲ್ಲಿ ಸೋಮವಾರ ಶ್ರೀರಾಮ ಪಟ್ಟಾಭಿಷೇಕ ಮಹೋತ್ಸವ ವೈಭವದಿಂದ ನೆರವೇರಿತು. ಶ್ರೀರಾಮ ಸೇವಾ ಸಂಘವು ಗ್ರಾಮದ ರಾಮ ಮಂದಿರದಲ್ಲಿ ಕಳೆದ 9 ದಿನಗಳಿಂದ ಪೂಜೆ, ಸಾಮೂಹಿಕ ಭಜನೆ, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿತ್ತು. ವಿವಿಧ ಧಾರ್ಮಿಕ ಕಾರ್ಯಗಳ ಬಳಿಕ ಶ್ರೀರಾಮ ಪಟ್ಟಾಭಿಷೇಕ ಮಹೋತ್ಸವ ನೆರವೇರಿಸಲಾಯಿತು. ಬಳಿಕ ಮಹಾಮಂಗಳಾರತಿ, ಪ್ರಸಾದ ವಿನಿಯೋಗ ನಡೆಯಿತು. ವಿವಿಧೆಡೆಯಿಂದ ಬಂದಿದ್ದ ಭಕ್ತರು ಪೂಜಾ ಕಾರ್ಯದಲ್ಲಿ ಪಾಲ್ಗೊಂಡು ಭಕ್ತಿ ಸಮರ್ಪಿಸಿದರು. ಕರ್ನಾಟಕ ಸರ್ಕಾರದ ಕುಮಾರವ್ಯಾಸ ಪ್ರಶಸ್ತಿಗೆ ಭಾಜನರಾದ ಗಮಕ ವ್ಯಾಖ್ಯಾನ ನಿಷ್ಣಾತ ಡಾಕ್ಟರ್ AV Prasanna ಅವರನ್ನು ಕಾರ್ಯಕ್ರಮದಲ್ಲಿ ಸನ್ಮಾನಿಸಲಾಯಿತು. ನಿರ್ಮಲಾ ಪ್ರಸನ್ನ ಮತ್ತು ಡಾಕ್ಟರ್ AV Prasannakumara ವ್ಯಾಸ ಭಾರತದ ಆಯ್ದ ಭಾಗಗಳ ಗಮಕ ವಚನ ನಡೆಸಿದರು. ಜೋಡಿಗುಬ್ಬೆ ವಿಪ್ರವೃಂದದ ಅಧ್ಯಕ್ಷ GN Ramachandra, Shriram ಸೇವಾ ಸಂಘದ ಅಧ್ಯಕ್ಷ GM Girish Jois, ಉಪಾಧ್ಯಕ್ಷ ರಾಮಚಂದ್ರ, ಕಾರ್ಯದರ್ಶಿ GS Muralidhar, ಸಹ ಕಾರ್ಯದರ್ಶಿ ಚಂದ್ರಮೌಳಿ, ಖಜಾಂಚಿ N Shyamasundar, ಪ್ರಮುಖರಾದ ಶೈಲಜಾ ಶೇಷಾದ್ರಿ, ನಾಗು ಪ್ರವೀಣ್, ರಾಜೇಶ್ವರಿ ಉಪಸ್ಥಿತರಿದ್ದರು. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆಯ ಅಧ್ಯಕ್ಷರಾಗಿ ಎಸ್ ರಘುನಾಥ್ ಪದಗ್ರಹಣ. ಮಕ್ಕಳ ಶಿಕ್ಷಣಕ್ಕೆ 100 ಕೋಟಿ ರೂಪಾಯಿ ದತ್ತಿ ನಿಧಿ ಯೋಜನೆಗೆ ಚಾಲನೆ. ಪ್ರಥಮ ದಿನದಲ್ಲಿಯೇ 35 ಲಕ್ಷಕ್ಕೂ ಹೆಚ್ಚು ದೇಣಿಗೆ ಸಂಗ್ರಹ.
ಬೇಲೂರಿನ ಪುರಸಭಾ ಅಧ್ಯಕ್ಷ ಹಾಗೂ ಸ್ಥಳೀಯ ಶಾಸಕರ ವಿರುದ್ಧ ಕಾಂಗ್ರೆಸ್ ಮುಖಂಡರ ಪ್ರತಿಭಟನೆ. ಯಾವುದೇ ಕಾರಣಕ್ಕೂ ರಾಜೀನಾಮೆ ಕೊಡುವುದಿಲ್ಲ, ವಿಶ್ವಾಸದ ನಿರ್ಣಯದಲ್ಲಿ ಸ್ವಾಭಿಮಾನದ ಮತ ಕೇಳುತ್ತೇನೆ, ನಗರಸಭಾ ಅಧ್ಯಕ್ಷ ಚಂದ್ರೇಗೌಡ ಹೇಳಿಕೆ. ಕೇಂದ್ರ ಸರ್ಕಾರದ ಅಗತ್ಯ ವಸ್ತುಗಳ ಬೆಲೆ ಏರಿಕೆ ನೀತಿ ಖಂಡಿಸಿ ಆದಾಯ ತೆರಿಗೆ ಇಲಾಖೆ ಕಚೇರಿ ಎದುರು ಜಿಲ್ಲಾ ಯುವ ಕಾಂಗ್ರೆಸ್ ಪ್ರತಿಭಟನೆ. ಮುಂದಿನ ವಾರ್ತಾ ಸಂಚಿಕೆಯಲ್ಲಿ ಮತ್ತೊಮ್ಮೆ ಭೇಟಿಯಾಗೋಣ. ನಮಸ್ಕಾರ.